ಗದಗದಲ್ಲೂ ವಂದೇ ಮಾತರಂ ಗೀತೆಯ ನೂರ ಐವತ್ತನೇ ವರ್ಷಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕ ಸಿಸಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಮಹಿಳಾ ಘಟಕದ ಅಧ್ಯಕ್ಷರಾದ ನಿರ್ಮಲಾ ಕೊಳ್ಳಿ ಮತ್ತಿತರರು ಪಾಲ್ಗೊಂಡಿದ್ದರು. ಬಿಜೆಪಿ ಮಹಿಳಾ ಘಟಕ ಕಾರ್ಯಕರ್ತರಿಂದ ಸಾಮೂಹಿಕ ಗೀತೆ ಗಾಯನ ನಡೆಯಿತು.
ಒಂದೇ ಒಂದೇ.
ನಂತರ ಸಿಸಿ ಪಾಟೀಲ್, ದೇಶದ ಐಕ್ಯತೆ, ಸಮಗ್ರತೆ, ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹಚ್ಚಲು ಈ ಗೀತೆ ಪ್ರೇರಣೆಯಾಗಿತ್ತು ಎಂದು ಹೇಳಿದರು.
ತೊಂಬತ್ತಾರರ ರಲ್ಲಿ ಕೋಲ್ಕತ್ತಾದಲ್ಲಿ ಈ ಹಾಡನ್ನು ಪ್ರಪ್ರಥಮವಾಗಿ ಸಾರ್ವಜನಿಕವಾಗಿ ಹಾಡಿದರು. ಹತ್ತೊಂಬತ್ತು ನೂರ ಐದ ಬಂಗಾಳ ವಿಭಜನೆ ವೇಳೆಗೆ ಈ ಕಾವ್ಯವನ್ನು ದೇಶ್ ಮುಲ್ಲಾರ್ ರಾಗದಲ್ಲಿ ಹಾಡಲಾಗುತ್ತಿತ್ತು ಮತ್ತು ಇದು ಇಂದು ಹೋರಾಟಗಾರರ ಮೆರವಣಿಗೆಯ ಹಾಡಾಗಿ ಪ್ರಸಿದ್ಧಿಯಾಯಿತು.
ರಾಜು ಕುರಡಗಿ, ಸ್ವಾತಂತ್ರ್ಯ ಹೋರಾಟದ ವೇಳೆಯ ಪರಕೀಯರ ವಿರುದ್ಧ ದೇಶದ ಜನರನ್ನು ಒಟ್ಟುಗೂಡಿಸುವಲ್ಲಿ ವಂದೇ ಮಾತರಂ ಗೀತೆ ಮಹತ್ವದ ಪಾತ್ರ ವಹಿಸಿತ್ತು ಎಂದು ಹೇಳಿದರು.
ಸ್ವಾತಂತ್ರ್ಯ ಹೋರಾಟಗಾರರೇನು ಇದ್ದರು, ಆ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಅವರಿಗೆ ಒಂದು ಸಂದೇಶವನ್ನು ಕೊಟ್ಟು ಎಲ್ಲರನ್ನೂ ಒಗ್ಗೂಡಿಸುವಲ್ಲಿ ಇವತ್ತು ವಂದೇ ಮಾತರಂ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ಬೆಳೀತು. ವಂದೇ ಮಾತರಂ ಗೀತೆ ಕೇವಲ ಹಾಡಲ್ಲ, ಅದು ಸ್ವಾತಂತ್ರ್ಯದ ಒಂದು ಕಿಚ್ಚು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವರ್ಷದ ಸಂಭ್ರಮ.
ನಿರ್ಮಲಾ ಕೊಳ್ಳಿ, ವಂದೇ ಮಾತರಂ ಗೀತೆ ನೂರ ಐವತ್ತು ವರ್ಷ ಪೂರೈಸಿರುವುದು ಭಾರತೀಯರು ಹೆಮ್ಮೆ ಪಡುವಂತಾಗಿದ್ದು, ನೂರ ಐವತ್ತು ಮಹಿಳೆಯರಿಂದ ಸಾಮೂಹಿಕವಾಗಿ ಈ ಹಾಡನ್ನು ಹಾಡುವ ಮೂಲಕ ಗೌರವ ಸಲ್ಲಿಸಲಾಯಿತು ಎಂದರು.
ಈ ಒಂದು ಅತಿಶಯ ಭಕ್ತಿಪೂರ್ವಕವಾಗಿ ಹಾಡುವಂತ ಒಂದು ಕಾರ್ಯಕ್ರಮ. ಈ ಇಡೀ ದೇಶದಾಗ ಏನು ನೂರ ಐವತ್ತು ಜಿಲ್ಲೆ ಮತ್ತೆ ಕರ್ನಾಟಕ ರಾಜ್ಯದೊಳಗ ಏಳು ಜಿಲ್ಲೆಯನ್ನು ಆಯ್ಕೆ ಮಾಡಲಾಗಿತ್ತು. ಆ ಏಳು ಜಿಲ್ಲೆ ಒಳಗ ನಮ್ಮ ಗದಗ ಜಿಲ್ಲೆ ಒಂದು ನಮಗ ಅತಿ ಹೆಮ್ಮೆಯ ವಿಷಯವಾಗಿದೆ.